ಅವರಿಗೆ, ಅಸಿಸ್ಟೆಂಟ್ ಕಮಿಷನರ್, ತಹಸೀಲ್ದಾರ್, ಡಿ ಡಿ ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್ ಎಲ್ಲರಿಗೆ, ಕೆ ಬಿ ಅಧಿಕಾರಿಗಳಿಗೆ ಮಾತನಾಡಿದೆ. ಒಂದು ನನಗೆ ಸಂತೋಷ ಏನಪ್ಪ ಅಂದ್ರೆ, ಪರಿಹಾರ ಕೊಡುವ ಸಂದರ್ಭದೊಳಗೆ ಇಷ್ಟು ಚಾಕಚಕ್ಯತೆಯಿಂದ ಚುರುಕಾಗಿ ಯಾವುದೇ ಅಧಿಕಾರಿಗೆ ಹಿಂದಿನ ನಮ್ಮ ಅವಧಿಯೊಳಗೂ ಕೆಲಸ ಮಾಡಿದ್ದಿಲ್ಲ. ಅದಕ್ಕೆ ಮೊದಲನೇದು ಏನು, ಅಧಿಕಾರಿಗಳು ಸಮರ್ಪಕವಾಗಿ ಕೆಲಸ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆಗಳನ್ನ ಹೇಳಿ ಹೇಳಬೇಕಾಗಿ ಕೆಲಸ ಮಾಡೋರಿಗೆ ಒಳ್ಳೆ ರೀತಿ ಕೆಲಸ ಮಾಡಿ. ಯಾಕಂದ್ರೆ ಒಂದು ನೂರ ಐವತ್ತು ಕಂಬಗಳು ಬಿದ್ದಿದ್ವು, ಲೈಟ್ ಕಂಬಗಳು.
ನನಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳಿದರು, ಇಲ್ಲ ನಾನು ಸಾಹೇಬ್ರ ನನಗೆ ಎರಡು ದಿವಸ ಅವಧಿ ಕೊಡ್ರಿ, ಕಂಪ್ಲೀಟ್ ಮುಗಿಸ್ಕೊ. ಎರಡು ದಿವಸದೊಳಗೆ ಅವ್ರು ಮಾತು ಕೊಟ್ಟಂಗೆ ಮುಗಿಸಿದ್ರು. ಅದೇ ರೀತಿಯೊಳಗೆ ಎಲ್ಲ ಅಧಿಕಾರಿಗಳು ಸಹಿತ ಸಮರ್ಪಕವಾಗಿ ಸರ್ವೆ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಆಮೇಲೆ ತಾವು ಗಿಡ ಗಿಡದ ಬಗ್ಗೆ ಕೇಳಿದ್ರಿ. ಒಂದೇ ಗಿಡ ನುಕ್ಸಾನ್ ಆಗಿದ್ದು ಸಹಿತ ಅದನ್ನು ಪರಿಹಾರದೊಳಗೆ ಕೊಡ್ಬೇಕನ್ನುವಂಥದ್ದು ನಮ್ಮದು ಒತ್ತಾಯ. ಅದು ಒಂದಾಗಲಿ ನೂರಾಗಲಿ ಪ್ರಶ್ನೆ ಬೇರೆ. ಏನೇನು ಇವತ್ತು ಒಂದು ಸುನಾಮಿ ರೀತಿ ಒಳಗೆ ಬಿರುಗಾಳಿ ಬಂದು ರೈತರಿಗೆ ದೊಡ್ಡ ಪ್ರಮಾಣದ ನುಕ್ಸಾನ್ ಆದ್ರೆ, ವಿಶೇಷವಾಗಿ ಸರ್ ಕಬ್ಬಿನವರಿಗೆ, ಕಬ್ಬಿಗೆ ಎನ್ ಡಿ ಆರ್ ಎಫ್ ಪರಿಹಾರ ಇಲ್ಲ. ಅಂದಾಜು ಐದುನೂರ ಐದೂವರೆ ನೂರಿಂದ ಆರುನೂರು ಎಕರೆ ಕಬ್ಬು ಹಾನಿಯಾಗಿದೆ. ಏನಾಗಿದೆ, ಸ್ವಲ್ಪ ಹೊಳ್ಳಿದ್ರೆ ಏನಾಕಿದ್ದಿಲ್ಲ, ಕಂಪ್ಲೀಟ್ ಕಟ್ ಬ್ಲೇಡ್ಲಿ ಕಟ್ ಮಾಡ್ದಂಗೆ ಮಾಡಿದ್ದಾರೆ.
ಕಟ್ಟಾಗಿ ಮುರಿದು ಮುರಿದು
ಅದು ಸಂಪೂರ್ಣ ಹಾನಿ ಆಗ್ತೈತೆ ರೈತರಿಗೆ. ಅದಕ್ಕೆ ನಾವು ನೀವು ಕೂಡ ಮುಖ್ಯಮಂತ್ರಿಗಳು ಮತ್ತು ಕೃಷಿ ಇಲಾಖೆಯವರಿಗೆ ರಿಪೋರ್ಟ್ ಮಾಡ್ತಾರೆ ಅಧಿಕಾರಿಗಳು. ಏನು ಸಾಧ್ಯ ಇದೆ, ಒಂದು ಲಿಮಿಟೆಡ್ ಏರಿಯಾದೊಳಗೆ ಆಗಿದೆ, ಎಲ್ಲ ಕಡೆ ಆಗಿಲ್ಲ. ಅದಕ್ಕೆ ಪರಿಹಾರ ಕೊಡಿಸ್ಲಿಕ್ಕೆ ನಾವು ನೀವು ಪ್ರಯತ್ನ ಮಾಡೋಣ ಅನ್ನುವಂಥ ಮಾತು ಸಹಿತ ನಿಮಗೆ ಒತ್ತಾಯ ಮಾಡ್ತೀನಿ. ಈ ಸಂದರ್ಭದೊಳಗೆ ಅನಿವಾರ್ಯತೆ ಇದೆ. ಯಾಕಂದ್ರೆ ರೈತನ ಜೀವ ಇರೋದನ್ನೇ ಅವನ ಬೆಳೆ ಮೇಲೆ, ಅದರಲ್ಲೂ ವಿಶೇಷವಾಗಿ ವಾರ್ಷಿಕ ಬೆಳೆ ಇರೋದ್ರಿಂದ ಭಾಳ ನಾನು ಕಣ್ಣಾರೆ ನೋಡಿ ಬಂದಿದ್ದೀನಿ. ನನಗೆ ಭಯಂಕರ ಕೆಟ್ಟ ಅನಿಸ್ತದೆ ನೋಡಿದ್ರೆ. ಮತ್ತು ಆ ರೈತನ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದು ನಿಮಗೂ ನೀವು ಸಹಿತ ಮಾಧ್ಯಮದ ಸ್ನೇಹಿತರು ವಿನಂತಿ ಮಾಡ್ಕೋತೀನಿ, ಇದಕ್ಕೆ ಎಷ್ಟು ಹೆಚ್ಚು ಒತ್ತು ಕೊಡಬೇಕು ಕೊಡಿ ಅನ್ನುವಂಥದ್ದು ನಿಮಗೂ ವಿನಂತಿ ಮಾಡ್ಕೋತೀನಿ. ಯಾರ್ಯಾರಿಗೆ ಹಾನಿಯಾಗಿದೆ ಅದನ್ನು ಕೊಡಿಸ್ಲಿಕ್ಕೆ, ಪರಿಹಾರ ಕೊಡಿಸ್ಲಿಕ್ಕೆ ತ್ವರಿತವಾಗಿ ಮಾಡ್ತೀವಿ. ಮತ್ತು ನಾಳೆ ಹಿರೇಸಲಿಕೆರೆ ಒಳಗೆ ಎರಡು ಎಮ್ಮೆಗಳು ಸತ್ತಿದಾವೆ, ಜಿಲ್ಲಾಧಿಕಾರಿ ಕೇಳ್ಕೊಂಡಿದ್ದೀವಿ. ಆ ಎರಡು ಎಮ್ಮೆಗಳಿಗೆ ಸೋಮವಾರ ಅಥವಾ ಮಂಗಳವಾರ ಒಳಗೆ ಚೆಕ್ ಕೊಡಿಸೋ ಕೆಲಸನೂ ಮಾಡ್ತೀವಿ.
ಮತ್ತು ಭಾಳಷ್ಟು ಕಡೆ ಸರ್ ಶೆಡ್ಗಳು ಆಗಿರೋದ್ರಿಂದ ಶೆಡ್ಗಳು ಪರಿಹಾರ ವ್ಯಾಪ್ತಿಗೆ ಬರೋದಿಲ್ಲ.
ರೈತರ ಜೊತೆಗೆ ಇಲ್ಲಿ
ಮತ್ತು ಹೊಲದೊಳಗೆ ಕಟ್ಕೊಂಡಿರೋಂಥ ಮನೆಗಳು ಬಿದ್ದಿರೋದ್ರಿಂದ ಅವು ಪಂಚಾಯತಿಯಲ್ಲಿ ನೋಂದಿರಂಗಿಲ್ಲ. ಹಂಗಾಗಿ ಅವ್ರಿಗೆ ಪರಿಹಾರಕ್ಕೆ ಎಲಿಜಿಬಲ್ ಆಗೋಣಂಥದ್ದು ಒಂದು ನಿಯಮಾವಳಿಗಳ ಪ್ರಕಾರ ಸಮಸ್ಯೆಗಳಿರೋ ಸರ್.
ಅದು ಏನೇನು ನೀವು ನಿಯಮಾವಳಿ ಪ್ರಕಾರ ಏನು ಮಾಡ್ಬೇಕಂತ ಮೊದಲು ಮಾಡಲಿ, ಅದನ್ನು ರಿಪೋರ್ಟ್ ಅಂತೂ ಮಾಡಬೇಕು. ಅದು ಹೊಲದೊಳಗೆ ಇರಲಿ ಮತ್ತೊಂದಿರಲಿ. ನಾ ಜಿಲ್ಲಾಧಿಕಾರಿಗಳ ಜೊತೆಗೆ ಮಾತಾಡಿದ್ದೀನಿ. ನಾನು ಇಲ್ಲೇ ಎದುರಿಗೆ ಶೆಡ್ ಕಾಣಿಸ್ತಾ ತಗಡಿನ ಇವು ರೂಪದೊಳಗೆ ಸಹಾಯ ಮಾಡೋಣ ಅನ್ನುವಂಥ ಮಾತು ಜಿಲ್ಲಾಧಿಕಾರಿಗಳು ಭರವಸೆ ಕೊಟ್ಟಿದ್ದಾರೆ.
ಏನು
ಅದಕ್ಕೆ ನಾನು ತಲಾಟೆ ಆಗಲಿ, ಪಿ ಡಿ ಒ ಆಗಲಿ, ಮತ್ತೊಬ್ಬರೇ ಆಗಲಿ, ನೀವು ಸರ್ವೆ ಮಾಡೋದ್ರೊಳಗೆ ಯಾವುದು ಹಿಂದೇಟು ಹಾಕಲಾರ್ದ ಸರಿಯಾದ ಮಾಹಿತಿ ಕೊಡಂತ ಈಗಾಗಲೇ ಸೂಚನೆ ಕೊಟ್ಟಿದ್ದೀನಿ.
ಕೆಳಗೆ ದಬ್ಬಿರೈತಿ.
ಅದಕ್ಕೆ ಅದು ಆ ಪ್ರಕಾರ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನಮಗೆಲ್ಲರಿಗೂ ಇದೆ.
ಅಂದ್ರೆ ಇಲ್ಲಿ ಬಡ ವ್ಯಾಪಾರಸ್ಥರಿಗೂ ಒಂದು ಉಪಯೋಗ ಪೂಜಾ ಸಾಮಗ್ರಿ.
ಅವ್ರಿಗೇನು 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 ಅವ್ರೇನು ಹಾಂ ಹಾಂ ಅವ್ರಿಗೇನು ನುಕ್ಸಾನ್ ಆಗಿದೆ, ಮೊದಲು ಯಾವ ರೀತಿ ಇತ್ತು ಅದನ್ನು ಮಾಡಿಕೊಡ್ಲಿಕ್ಕೆ ಅದನ್ನೆಲ್ಲ ಸಹಾಯ ಮಾಡ್ತೀವಿ.